ಪ್ಯಾರಗಾನ್ ಕಂಪನಿಯಿಂದ ಐವತ್ತು ಲಕ್ಷ ವೆಚ್ಚ ನಿರ್ಮಾಣದ ಶೌಚಾಲಯ ಮತ್ತು ಭೋಜನಾಲಯ ಉದ್ಘಾಟನೆ. ಪೀಣ್ಯದಾಸರಹಳ್ಳಿ ಹೆಗ್ಗನಹಳ್ಳಿ ಪ್ರೌಢಶಾಲೆಯಲ್ಲಿ ಎರಡ್ ಸಾವಿರದ ಇನ್ನೂರು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅವರಿಗೆ ಸುಸಜ್ಜಿತ ಶೌಚಾಲಯ, ಭೋಜನಾಲಯ ಕೊರತೆ ಇದ್ದ ಕಾರಣ ಪ್ಯಾರಗಾನ್ ಕಂಪನಿ ಅವರು ಶಾಲೆಗೆ ಕೊಡುಗೆ ನೀಡುತ್ತಿರುವುದು ಶ್ಲಾಘನೀಯ ಎಂದು ಶಾಸಕ ಎಸ್ ಮುನಿರಾಜು ಹೇಳಿದ್ದಾರೆ. ಹೆಗ್ಗನಹಳ್ಳಿಯಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪ್ಯಾರಗಾನ್ ಕಂಪನಿಯಿಂದ ಐವತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಾಣದ ಭೋಜನಾಲಯ, ಬೋಧಕ ಸಿಬ್ಬಂದಿಗೆ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳಿಗೆ ಪ್ರತ್ಯೇಕ ಶೌಚಾಲಯವನ್ನ ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ಶಾಲೆ ಮಕ್ಕಳಿಗೆ ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಯವರು ಉತ್ತಮ ಸೌಲಭ್ಯವನ್ನು ಒದಗಿಸ್ತಾ ಇದೆ. ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆಯ ವಿದ್ಯಾವಂತರಾಗಬೇಕು, ತಂದೆ ತಾಯಿ ಚೆನ್ನಾಗಿರ್ಬೇಕು ಅಂದ್ರೆ ನಿಮ್ಮ ಭವಿಷ್ಯವನ್ನ ಉತ್ತಮವಾಗಿ ರೂಪಿಸಿಕೊಳ್ಬೇಕು ಅಂತ ವಿದ್ಯಾರ್ಥಿಗಳಿಗೆ ಕರೆ ಕೊಟ್ಟಿದ್ದಾರೆ.
ಈ ಸರ್ಕಾರಿ ಜೋಸೆಫ್ ಅವ್ರ ಮಗ ಸಚಿನ್ ಅವರು, ಇವರು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೆಗ್ಗನಹಳ್ಳಿಯ ಸರ್ಕಾರಿ ಶಾಲೆಗೆ ಇವತ್ತು ಸುಂದರವಾದಂಥ ಟಾಯ್ಲೆಟ್ಸು, ಮಕ್ಕಳು ಕೆಳಗಡೆ ಬಿಸಿಲಲ್ಲಿ ಊಟ ಮಾಡಬಾರ್ದು ಅಂತೇಳಿ ಇದು ಡೈನಿಂಗ್ ಹಾಲ್. ನೀವು ಪ್ರೇಯರ್ ಮಾಡ್ಬೋದು, ಮೀಟಿಂಗ್ ಮಾಡ್ಬೋದು, ಬೇರೆ ಫಂಕ್ಷನ್ ಮಾಡ್ಬೋದು, ಎಲ್ಲದಕ್ಕೂ ಇದನ್ನ ಯೂಸ್ ಮಾಡ್ಬೋದು. ಸಣ್ಣ ಸಣ್ಣ ಮಕ್ಕಳು ನಲಿ ಕಲಿ ಈ ಥರ ನಲವತ್ತೈದು ಟೇಬಲ್ನ ಮಾಡಿಕೊಟ್ಟಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಈ ಭಾಗದ ಮಾಜಿ ಕಾರ್ಪೊರೇಟರ್ ಆದ ಎಚ್ ಎನ್ ಗಂಗಾಧರ್ ಅವರು, ಈ ಶಾಲೆಯ ಮುಖ್ಯ ಶಿಕ್ಷಕಿಯಾದಂಥ ಶ್ರೀಮತಿ ಪ್ರಮೀಳಾ ಅವರು, ನಮ್ಮ ಈ ಭಾಗದ ಮುಖಂಡರಾದಂಥ ಶಿವಲಿಂಗಯ್ಯನವರು, ಪುಟ್ಟಸ್ವಾಮಿ ಅವರು, ನಾಗೇಶ್ ಶೆಟ್ಟರು, ವೆಂಕಟೇಶ್ ಅವರು, ಮುನ್ರಾಜ್ ಅವರು, ಸುಂದರ್ ಅವರು, ರಮೇಶ್ ಅವರು, ನಮ್ಮ ಮಾಧ್ಯಮದ ಮಿತ್ರರು, ಪ್ಯಾರಗಾನ್ ಕಂಪನಿಯ ಎಲ್ಲ ಆಡಳಿತ ಮಂಡಳಿಯವರು, ಹಾಗೆ ಈ ಶಾಲೆಯಲ್ಲಿ ಪಾಠ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕ ಶಿಕ್ಷಕಿಯರೇ, ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸರ್ಕಾರ ಸೌಲಭ್ಯ ಕೊಡಲಿಲ್ಲ, ನಿಮ್ಮ ತಂದೆ ತಾಯಿ ಕಷ್ಟಪಡ್ತಾರೆ. ನಿಮ್ಮ ತಂದೆ ತಾಯಿ ಭವಿಷ್ಯ ಚೆನ್ನಾಗ್ಬೇಕಾದ್ರೆ ನೀವು ಚೆನ್ನಾಗಿ ಓದಬೇಕು. ನೀವು ಚೆನ್ನಾಗಿ ಓದಿದ್ರೆ ಎಸ್ ಎಸ್ ಎಲ್ ಸಿ ಆದಮೇಲೆ ಡಿಪ್ಲೊಮನೋ ಪಿ ಯು ಸಿನೋ ಅಥವಾ ಡಿಗ್ರಿ ಮಾಡಿಕೊಂಡ್ರೆ ನಿಮ್ಮ ಭವಿಷ್ಯ ಒಳ್ಳೆ ರೀತಿ ರೂಪಿಸುತ್ತೆ.
ಸರ್ಕಾರದಿಂದಲೂ ಸೌಲಭ್ಯ ಸಿಗ್ತದೆ, ದಾನಿಗಳಿಂದಲೂ ಸೌಲಭ್ಯ ಸಿಕ್ಕಿದೆ. ಇಂಥ ದಾನಿಗಳಿರೋದ್ರಿಂದನೇ ಇವತ್ತು ಸರ್ಕಾರಿ ಶಾಲೆಗಳು ಸ್ವಲ್ಪ ವಾತಾವರಣ ಸೃಷ್ಟಿ ಚೆನ್ನಾಗಿದೆ. ಇನ್ನೂ ಒಂದು ಹನ್ನೆರಡು ರೂಮ್ ಏನೋ ಆಗಿದೆ, ಅಂಜನಪ್ಪ ಹೇಳ್ತಾ ಇದ್ರೆ ಹದಿನೈದು ಅಂತ. ಹದಿನೈದು ರೂಮ್ ಕೊಠಡಿಗಳಾದ್ರೆ ಎರಡು ಸಾವಿರದ ಇನ್ನೂರು ಮಕ್ಕಳಿದೆ sir, two two thousand two hundred students ಇದೆ. ಅದಕ್ಕೆ one to ten primary nursery to one to ten ಅದರಲ್ಲಿ ಹ್ಯಾಂಡಿಕ್ಯಾಪ್ ಮಕ್ಕಳು ಒಂದು ಶಾಲೆ ಇದೆ. ನಿಮ್ಗೆ ಏನು ಬೇಕೋ ಸೌಲಭ್ಯಗಳಿಗೆ ಇಂಥ ದಾನಿಗಳು ಹಿಡಿದು ನಾವು ಮಾಡಿಸ್ಕೊಡ್ತೀವಿ. ನೀವು ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾರ್ಥಿಗಳಾಗಿ ನಮ್ಮ ಶಾಲೆಗೆ ನಿಮ್ಮ ಬರುವಂಥ ಮಕ್ಕಳಾಗಿ ಹೊರಹೊಮ್ಮಿ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ.
ಈ ಸಂದರ್ಭದಲ್ಲಿ ಪ್ಯಾರಗಾನ್ ಕಂಪನಿ ವ್ಯವಸ್ಥಾಪಕ ನಿರ್ದೇಶಕ ಜೋಸೆಫ್ ಜಕಾರಿಯಾ, ಶಿಕ್ಷಣಾಧಿಕಾರಿ ಕೆಜಿ ಆಂಜನಪ್ಪ, ಮುಖ್ಯ ಶಿಕ್ಷಕಿ ಪ್ರಮೀಳಾ, ಕಂಪನಿಯ ಸಚಿನ್ ಮುಂತಾದವರು ಉಪಸ್ಥಿತರಿದ್ದರು.